ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು day thirty one. Yes, ninety days ಚಾಲೆಂಜಲ್ಲಿ thirty one days completed ನೋಡಿ. ಮೂವತ್ತು ಒಂದು ದಿನ ಕಂಪ್ಲೀಟ್ ಆಯ್ತು ನೋಡಿ. ಎಸ್, ಎಕ್ಸಸೈಸ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಫ್ರೀ ಎಕ್ಸಸೈಸ್ ಮಾಡ್ಕೊಳ್ಳಿ. ನೆಕ್ಕಿಂದ ಸ್ಟಾರ್ಟ್ ಮಾಡಿ ಸ್ಕ್ವಾಟ್ಗೆ ಎಂಡ್ ಮಾಡಿ. ಎಸ್, ಯಾವಾಗಲೂ ಹೇಳ್ತಾ ಇರ್ತೀನಿ, ಯಾಕಂದರೆ ಫ್ರೀ ಎಕ್ಸಸೈಸ್ ಮಾಡಲ್ಲ ತುಂಬ ಜನ. ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡ್ಕೊಳ್ಳಿ. ಎಸ್, ಇವತ್ತು ನಾನು ಮಾಡ್ತಾ ಇರೋಂಥ ಎಕ್ಸಸೈಸ್ ಏನಂದರೆ ಬೈಸಿಪ್ಸ್ ಮತ್ತು ಟ್ರೈಸಿಪ್ಸ್ ಮಾಡ್ತೀನಿ ಇವತ್ತು. Biceps and triceps. Yes, confuse ಆಗಿಬಿಟ್ಟೆ ನಾನು ಏನು ಮಾಡೋದು. ಆ್ಯಕ್ಚುಲಿ ಸಂಡೇ ಮಾಡಿದ್ದು, ಆಮೇಲೆ ನಿನ್ನೆ ಮಾಡಿರೋದಲ್ವ, ಇವತ್ತು ಮಾಡಿದ್ದೀನಿ. ನಾನು ವಾಯ್ಸ್ ಓವರ್ ಕೊಟ್ಟಿರಲಿಲ್ಲ, ಅದ್ರ ಹಿಂದಿಂದು ಒಂದು ಕೊಟ್ಟಿರಲಿಲ್ಲ, ಅದಕ್ಕೆ. ಎಸ್, ದಯವಿಟ್ಟು ಎಕ್ಸಸೈಸ್ ಮಾಡೋಕ್ಕೆ ಮುಂಚೆ ಫ್ರೀ ಎಕ್ಸಸೈಸ್ ಮಾಡ್ಕೊಳ್ಳಿ. ಎಸ್, ಹ್ಞೂ ಇವತ್ತು ನಾನು ಮತ್ತೆ ಬೈಸಿಪ್ಸ್ ಮತ್ತು ಟ್ರೈಸಿಪ್ಸ್ ಎಕ್ಸಸೈಸ್ ಮಾಡ್ತೀನಿ. ಒಂದು ತ್ರೀ ತ್ರೀ ಎಕ್ಸಸೈಸ್ ಮಾಡ್ಕೊಂಬಿಡ್ತೀನಿ, ಏನಕ್ಕಂದರೆ ಟೈಮ್ ಬೇರೆ ಆಗಿತ್ತು, ಆಮೇಲೆ ಬಿಡಬಾರ್ದು ಅಂತ. ಕಲ್ಟು ಹೋಗೋಣ ಅಂದ್ಕೊಂಡೆ, ಆಗಲೇ ಇಲ್ಲ. ಇಲ್ಲೇ ಜಿಮ್ಮಿಗೆ ಬಂದಿದ್ದೆ ಇವತ್ತು ಸಂಡೇ. ಎಕ್ಸಸೈಸ್ ಮಾಡ್ಕೊಂಡು ಹೋಗ್ಬಿಡೋಣ, ಹಂಗೆ ಮುಗೀತಲ್ವಾ, ಯಾಕೆ ಕೆಲಸನ ಮುಗಿದಿರುತ್ತೆ. ಎಸ್, ತರ್ಟಿ ಒನ್ ಡೇಸ್ ನೋಡಿ ಕಂಪ್ಲೀಟ್ ಆಗಿದ್ದು ಗೊತ್ತೇ ಆಗಲಿಲ್ಲ. ಇವತ್ತಿಂದ ನಾನು ಸ್ವಲ್ಪ ಸ್ಟ್ರಿಕ್ಟ್ ಆಗಿರೋಣ ಇನ್ನೂ ಸ್ವಲ್ಪ ಅಂತ. ಆ್ಯಕ್ಚುಲಿ ಫ್ಯಾಟ್ ಇನ್ನೂ ಸ್ವಲ್ಪ ನನಗೆ ಹೊಟ್ಟೆ ಇನ್ನೂ ಡುಮ್ಮಾನೇ ನೋಡಿ. ಸ್ವಲ್ಪ ಹೊಟ್ಟೆ ಕರಗಿಸ್ಬೇಕು, ಮೇನ್ ಫ್ಯಾಟ್ ಕಮ್ಮಿ ಆದರೆ ಇನ್ನೂ ಚೆನ್ನಾಗಿ ಕಾಣುತ್ತೆ, ಇನ್ನೂ ಫಿಟ್ ಆಗಿರ್ತೀವಿ. ಹೊಟ್ಟೆ ಕರಗಿದ್ರೆ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಹೊಟ್ಟೆನೇ ನೋಡಿ. ಸ್ವಲ್ಪ ಕಾರ್ಬ್ಸ್ ಕಟ್ ಮಾಡಬೇಕು. ಅದು ಎಷ್ಟಂದರೆ ತುಂಬ ವರ್ಷದಿಂದ ಇದೆ ಅದು. ಮದುವೆ ಮುಂಚೆ ಕಮ್ಮಿ ಇತ್ತು, ಅದಾದಮೇಲೆ ನಿಧಾನವಾಗಿ ಗ್ರ್ಯಾಜುವಲ್ ಆಗಿ, ಅಂದರೆ ಹೊರಗಡೆ ತಿಂತಾಯಿದ್ದೆ. ಅದಾದಮೇಲೆ ಮನೇಲಿ ಕ್ವಾಂಟಿಟಿ ಜಾಸ್ತಿ ಆಗಿಬಿಟ್ಟು, ತಿನ್ನಂಥ ಫುಡ್ಡೇ ಕ್ವಾಂಟಿಟಿ ಜಾಸ್ತಿ ಆಗಿಬಿಟ್ಟಿತ್ತು ನೋಡಿ. ಕ್ವಾಂಟಿಟಿ ಜಾಸ್ತಿ ಆಗಿಬಿಟ್ಟಿದೆ. ಅದಕ್ಕೆ ಸ್ವಲ್ಪ ಪ್ರೋಟೀನ್ ಫೈಬರ್ ಜಾಸ್ತಿ ಮಾಡಿ ಸ್ವಲ್ಪ ಕಾರ್ಬ್ಸ್ ಕಮ್ಮಿ ಮಾಡಬೇಕು. ನೀವು ಕೂಡ ಅಷ್ಟೇ ನೋಡಿ, ಸ್ವಲ್ಪ ಹೆಲ್ದಿ ಫುಡ್ ತಿನ್ನಿ, ಆರೋಗ್ಯ ನೋಡ್ಕೊಳ್ಳಿ. ದಯವಿಟ್ಟು ಎಕ್ಸಸೈಸ್ ಮಾಡಿ, ದಯವಿಟ್ಟು ಸ್ಟಾರ್ಟ್ ಮಾಡಿಲ್ಲ ಅಂದರೆ ಆದಷ್ಟು ಬೇಗ ಸ್ಟಾರ್ಟ್ ಮಾಡಿ. ನಮ್ಮ ಜಿಮ್ಮಲ್ಲಿ ಆಫರ್ ಇದೆ ನೋಡಿ, ಸಿಕ್ಸ್ ಮಂತ್ಸ್ ತೊಗೊಂಡ್ರೆ ಸಿಕ್ಸ್ ಮಂತ್ಸ್ ಫ್ರೀ ಇದೆ. ಬರೀ ಸಿಕ್ಸ್ ತೌಸಂಡ್ ರುಪೀಸ್ ಪೇ ಮಾಡಿದ್ರೆ ನಿಮಗೆ ಟ್ವೆಲ್ ಮಂತ್ಸ್ ಸಿಗುತ್ತೆ ನೋಡಿ. The best offer. Yes, first exercise ಬಂದುಬಿಟ್ಟು ಡಂಬಲ್ ಬೈಸೆಪ್ಸ್ ಕರ್ಲ್ ಮಾಡ್ತೀನಿ ಇವತ್ತು. ಬೈಸೆಪ್ಸ್ ಮತ್ತು ಟ್ರೈಸೆಪ್ಸ್ ಅಲ್ವಾ. ಮೇಡಮ್ದು ಕ್ಲಾಸ್ ಬೇರೆ ಪಿ ಟಿ ತೊಗೊಂಡೆ, ಮೇಡಮ್ ಕ್ಲಾಸ್ ಮುಗೀತು, ಮೇಡಮ್ ಕಾರ್ಡಿಯೋ ಮಾಡ್ತವ್ರೆ ಮಾತಾಡಿಕೊಂಡು. ಮೇಡಮ್ಗೆ ವಾಕಿಂಗ್ ಸ್ಟೈಲ್ ಹೇಳ್ಕೊಡು ಹೇಳ್ತಾ ಇರ್ತೀನಿ, ಯಾವಾಗ ಸ್ಟಿಫಾಗಿ ನೋಡಿರಿ ಅಂತ. ಆದರೂ ನೋಡಿ ಅಷ್ಟೇ ಹೇಳ್ತೀನಿ, ಅದು ಕಂಟಿನ್ಯೂ ಮಾಡ್ತೀನಿ. The dumbbell biceps curl ನೋಡಿ, ಇದು ಮಸಲ್ ಡಂಬಲ್ ಮಸಲ್ ಕಾಂಟ್ರಾಕ್ಟ್ ಮಾಡ್ಕೊಂಡು ಬೈಸೆಪ್ಸ್ನ ಸ್ಕ್ವೀಸ್ ಮಾಡಿ ಪ್ರೆಸ್ ಮಾಡಿ ಹೋಲ್ಡ್ ಮಾಡಿ ಸ್ಲೋವಾಗಿ ರಿಲೀಸ್ ಮಾಡಬೇಕು ನೋಡಿ. ಬೈಸೆಪ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಓಕೆ, ಎಸ್, ವಾಕಿಂಗ್ ಹೇಳಿದ್ನ ತುಂಬ ಜನ ನೋಡಿ, ಆ ಪಕ್ಕದಲ್ಲಿರೋ ನೋಡಿ ಹರಿತಾ ಅವರು <laughs> ಟೋ ಕರೆಕ್ಟಾಗಿದೆ ನೋಡಿ ವಾಕಿಂಗ್. ನಮ್ಮ ಜ ನಾಯ್ಡುಗಾರ್ ನೋಡಿ ವಿ ಸ್ವಲ್ಪ ನೋಡಿ ರೈಟ್ ಲೆಗ್ ತುಂಬ ಜನ ಹಿಂಗೆ ನಡೀತಾರೆ ನೋಡಿ. ಯಾವಾಗಲೂ ನಿಂತ್ಕೊಳ್ಳೋದು ನಾನು ಯಾವಾಗಲೂ ಹೇಳ್ತಿರ್ತೀನಿ ನೋಡಿ. ಇವಾಗ ನಾನು ನಿಂತಿದ್ದು ನಾನು ನಿಂತ್ಕೊಂಡಿದ್ದೀನಿ ನೋಡಿ, ಇವಾಗ ಸ್ಟ್ರೈಟಾಗಿ ಹಿಂಗೆ ಇರಬೇಕು ನೋಡಿ. ಒಂಥರ ಫಿಟ್ಟಾಗಿ ಕರೆಕ್ಟಾಗಿರ್ಬೇಕು ನೋಡಿ. ವಾಕಿಂಗ್ ಸ್ಟೈಲ್ ಆಗಿರ್ಬೋದು, ನೀವು ನಡೆಯೋಂಥ ಸ್ಟೈಲು ತುಂಬ ಚೆನ್ನಾಗಿರಬೇಕು, ನಿಂತಿರೋ ಸ್ಟೈಲು. ಅಲ್ಲೇ ಪಾಸಿಟಿವ್ ಎನರ್ಜಿ ನಿಮಗೆ ಪಾಸಿಟಿವ್ನೆಸ್ ಬರುತ್ತೆ ಅಪೋಸಿಟ್ ಇರೋರಿಗೆ. ಹೆಂಗೆಂಗೋ ನಿಂತ್ಕೊಂಡು ಬೆಂಡು ಬೆನ್ನೆಲ್ಲ ಬೆಂಡ್ ಮಾಡಿಕೊಂಡು ನಿಂತ್ಕೊಬಂದಿರ್ಬಾರ್ದು ನೋಡಿ. ನಾಯ್ಡು ಮೇಡಮ್ ನಾಯ್ಡುಗಾರು ಮೇಡಮ್ ಅವ್ರ ಹಸ್ಬೆಂಡ್ ಬಂದ್ಬಿಟ್ಟು ಆರ್ಮಿದಲ್ಲಿ ಅವರಂತೂ ಸ್ಟಿಫ್ ಆಗಿರ್ತಾರೆ ನೋಡಿ. ಯಾಕಂದರೆ ಆರ್ಮಿದಲ್ಲಿ ವರ್ಕ್ ಮಾಡಿ ಅವರು ಯಾವಾಗಲೂ ಅವರು ಗ್ರೇಟ್ ಅವರು. ಯಾಕಂದರೆ ಅವ್ರು ಆಲ್ವೇಸ್ ಸ್ಟಿಫಾಗಿದ್ದು ಇದ್ದು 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 ಆಲ್ವೇಸ್ ಹಾಗೆ ಸ್ಟಿಫ್ ಆಗಿರ್ತಾರೆ ಅವರು. ಅದಕ್ಕೆ ನೋಡಿ ಫಿಟ್ಟಾಗಿದ್ದಾಗ ನೂರು ಜನ ಮಧ್ಯದಲ್ಲಿದ್ದು ರೆಕಗ್ನೈಸ್ ಈಸಿ ಟಕ್ ಅಂತ, ಎಷ್ಟು ಫಿಟ್ಟಾಗಿದ್ದಾರೆ ನೋಡಿ ಅಂತ. ಎಸ್, ವಾಕಿಂಗ್ ಸ್ಟೈಲ್ ಕೂಡ ಕಲಿಬೇಕು ದಯವಿಟ್ಟು. ಫಿಟ್ಟಾಗಿ ನಿಂತ್ಕೊಂಡು ನಾನು ಯಾವಾಗಲೂ ವಾರ್ಮ್ ಅಪ್ ಎಕ್ಸಸೈಸ್ ಹೇಳ್ಕೊಡ್ಬೇಕಾದ್ರೆ ನೋಡಿ ಸ್ಟ್ರೈಟಾಗಿ ನಿಂತಿರ್ತೀನಿ. ಅದೇ ಥರನೇ ನೀವು ಯಾವಾಗಲೂ ವಾಕಿಂಗ್ ಮಾಡಬೇಕು ಅನ್ನೋ ಅದೇ ಥರ ಕಲಿಬೇಕು. ಕೆಲವೊಂದು ಟೈಮ್ ಆಗುತ್ತೆ ಆಲ್ಮೋಸ್ಟ್ ಪಾಸಿಟಿವ್ ಆಗಿ. Yes, okay, cable push down ನೋಡಿ, ಸಿಗ್ಜಾಗ್ ರಾಡಲ್ಲೇ. ಟ್ರೈಸಿಪ್ ಸೆಕೆಂಡ್ ಫಸ್ಟ್ ಎಕ್ಸಸೈಸ್ ಬಂದ್ಬಿಟ್ಟು dumbbell biceps curl, second exercise ಬಂದ್ಬಿಟ್ಟು ಕೇಬಲ್ ಪುಷ್ ಡೌನಲ್ಲೇ ರೋಪ್ ಇದು ರಾಡಲ್ಲಿ ಜಿಗ್ಜಾಗ್ ರಾಡ್ ತೊಗೊಂಡು easy rod easy bar. Yes, ಅದೇ ಹೇಳ್ತೀನಿ, ವಾಕಿಂಗ್ ಸ್ಟೈಲ್ ಕೂಡ ತುಂಬ ಚೆನ್ನಾಗಿತ್ತು ಅಂದ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣ್ತೀರ. ಫಿಟ್ ಆಗಿದ್ದಾಗ ಅದು ವಾಕಿಂಗ್ ಸ್ಟೈಲ್ ಚೆನ್ನಾಗಿರಬೇಕು. ತುಂಬ ಜನ ವಿ ವಾಕ್ ನಡೆದ್ಬಿಡ್ತಾರೆ, ಅಂದರೆ ಈ ಕಡೆ ಈ ಕಡೆ ನಡೆದಾಗ ಅದು ನೀವು ಎಷ್ಟು ಫಿಟ್ ಆಗಿದ್ರೂ ಚೆನ್ನಾಗೇ ಇರಲ್ಲ. ಅದೊಂದು ಸ್ಟೈಲ್, ಒಂದು ಆ್ಯಟಿಟ್ಯೂಡ್ ಇರ್ಬೇಕು ನೋಡಿ. ಇವಾಗ ಡ್ಯಾನ್ಸ್ ಮಾಡ್ಬೇಕಾದ್ರೂ ಅಷ್ಟೇ ನೋಡಿ, ಒಂದು ಸ್ಟೈಲ್ ಇದ್ರೇ ಚೆನ್ನಾಗಿರುತ್ತೆ ಅದು ಅಲ್ವಾ. ಸ್ಟೈಲ್ ತುಂಬ ಚೆನ್ನಾಗಿರ್ಬೇಕು. ಅಂದರೆ ಯಾರಿಗೇನು ಅಂತಾರಲ್ವ, ನಿಂತ್ಕೊಳ್ಳೋದು ಸ್ಟೈಲ್ ನೋಡಿ. ನಾವು ಪವರ್ ಅಪ್ ಯೂತ್ ಅಲ್ವಾ, ಪವರ್ ಸ್ಟಾರ್ ಫ್ಯಾನ್ ನೋಡಿ, ಪವರ್ ಪುನೀತ್ ಪುನೀತ್ ಸರ್ ನೋಡಿ, ಅವ್ರು ವಾಕಿಂಗ್ ಸ್ಟೈಲ್ ಯಾವಾಗಲೂ ಹೆಂಗಿರುತ್ತೆ, ಸ್ಟಿಫಾಗಿ ನಡೀತಾರಪ್ಪ. ಸ್ಟಿಫ್ ಅಂದರೆ ಫಿಟ್ಟಾಗಿರ್ತಾರೆ ನೋಡಿ. ಆಮೇಲೆ ನಡೆಯೋಂಥ ಸ್ಟೈಲ್ ಕೂಡ ಅಷ್ಟೇ, ಅವರು ಶೂಸ್ ಹಾಕೊಂಡು ಬಂದರೆ ರಾಕ್ ಬಾಡಿ ಅವರು. ಅವರೇ ಇನ್ಸ್ಪೈರ್ ಎಲ್ಲರಿಗೂ ಆಗಬೇಕು, ಪ್ರತಿಯೊಬ್ಬರಿಗೂ ಫಿಟ್ಟಾಗಿರಬೇಕು, ಆರೋಗ್ಯವಾಗಿರಬೇಕು, ಆರೋಗ್ಯಕರ ಆಹಾರ ತಿನ್ನಿ. ನೀವು ಫಿಟ್ಟಾಗಿದ್ರೇ ನಿಮ್ಮ ಅದೇ ಅವರ ಆರೋಗ್ಯ ಮತ್ತು ಫಿಟ್ಟು ಆರೋಗ್ಯ, ನೀವು ಚೆನ್ನ ನಿಮ್ಮ ಆರೋಗ್ಯ ಚೆನ್ನಾಗಿತ್ತೆ, ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ನಿಮ್ಮ ಕುಟುಂಬಕ್ಕೂ ಹೇಳಬೇಕು. ತುಂಬ ಜನ ಕೇಳ್ತಾ ಇರ್ತೀನಿ ನಾನು, ಮನೆಯಲ್ಲೇ ನೀವು ತಿನ್ನೋಂಥ ರೆಡ್ ರೈಸ್ ಆಲ್ಮೋಸ್ಟ್ ಹೆಲ್ತ್ ಕಡೆನೇ ಹೋಗಿ ಅಂತಾರೆ. ವೈಟ್ ರೈಸ್ ಪಾಲಿಷ್ ಆಗಿರೋದು ಸ್ವಲ್ಪ ಕಮ್ಮಿ ಮಾಡಿ, ಆಲ್ಮೋಸ್ಟ್ ರೆಡ್ ರೈಸ್ ತೊಗೊಳ್ಳಿ. ರೆಡ್ ಬಾಯ್ಲ್ಡ್ ರೈಸ್ ಇದೆ, ರೆಡ್ ರೈಸ್ ಇದೆ, ರಾಜ್ಮೋಡ್ ಇದೆ, ಸ್ವಲ್ಪ ಕಾರ್ಬ್ಸ್ನ ಕಮ್ಮಿ ತಿನ್ಕೊಂಡು ಪ್ರೋಟೀನ್ ಫೈಬರ್ ತಿನ್ನಿ. ನಾವು ಮನೇಲಿ ಹೆಂಗೆ ಹೇಳ್ತೀವಿ ಹಂಗೆ ಕಲಿತಾರೆ ನೋಡಿ ಇವಾಗ ಅಲ್ವಾ. ಅದೇ ಥರ ಕಲಿಸ್ಬೇಕು, ಸ್ವಲ್ಪ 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 ತಿನ್ನಿಸ್ತಾ ತಿನ್ನಿ ಅದು ಹೇಳ್ಬೇಕು ಅವ್ರಿಗೆ. ಇವಾಗ ನೋಡಿ, ರೆಡ್ ರೈಸ್ ದೋ ರೆಡ್ ರೈಸಿಂದಲೇ ಎಷ್ಟೊಂದೆಲ್ಲ ಮಾಡ್ಬೋದು ಗೊತ್ತಾ. ನನ್ನ ವೈಫ್ ಎಷ್ಟು ಮಾಡ್ತಾಳೆ ಅಂದರೆ ರೆಡ್ ರೈಸ್, ದೋಸೆ, ಇಡ್ಲಿ ಇದೊಂದು ಹೇಳ್ತೀನಿ ರೀ. ಎಸ್, ಬೈಸೆಪ್ಸ್ ಕಲ್ ಆಗೋಯ್ತು ಅಲ್ಲಿ. ಇದು ಓವರ್ ಹೆಡ್ ಎಕ್ಸ್ಟೆನ್ಷನ್ ನೋಡಿ, ಇಷ್ಟೇ ನೋಡಿ ಅಲ್ಲಿ ಕೇಬಲಲ್ಲೇ. ಎಸ್, ಇದೇ ಹೇಳ್ತಾ ಇದ್ದೆ ನೋಡಿ, ರೆಡ್ ರೈಸಲ್ಲಿ ಏನೇನೆಲ್ಲ ಇಡ್ಲಿ ಮಾಡ್ತಾಳೆ, ದೋಸೆ ಮಾಡ್ತಾಳೆ, ಆಮೇಲೆ ಏನೋದ್ರಿಂದ ತುಂಬ ಬೇರೆ ಬೇರೆ ಎಷ್ಟೊಂದು ಪಲಾವ್ ಮಾಡ್ತಾಳೆ, ಅದರಲ್ಲಿ ತುಂಬ ಬೇರೆ ಬೇರೆ ಮಾಡಿಕೊಡ್ತಾಳೆ. ನಾವು ತಿನ್ನೋಂಥ ಫುಡ್ಡು ಹೆಲ್ದಿಯಾಗಿ ಟೇಸ್ಟಿಯಾಗಿ ತಿನ್ಬೇಕು ನೋಡಿ. ತುಂಬ ಜನಕ್ಕೆ ಅದು ಗೊತ್ತಿರಲ್ಲ. ಇವಾಗ ನೋಡಿ, ನಿನ್ನೆ ಸಂಡೇ ಚಿಕ್ಕಿ ಮಾಡಿದಳು ಅಂದರೆ ನೋಡಿ, ಚಿಕ್ಕಿನೇ ಅದು ಅಂದರೆ ಇದು ನಮ್ಮ ಕಡೆ ಶೇಂಗಾ ಪೇಡೆ ಅಂತೀವಿ, ಶೇಂಗಾ ಪೇಡ ಅಂತೀವಿ ಅದಕ್ಕೆ. ಇಲ್ಲಿ ಕಡಲೆಕಾಯಿ ಪೇಡ ಬರುತ್ತಲ್ವ, ಅದು ನೋಡಿ ಚಿಕ್ಕಿ ಅದು ಎಷ್ಟು ಚೆನ್ನಾಗಿ ಮಾಡಿದಳು ಅಂದರೆ ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿ ಎಷ್ಟು ಸ್ವಲ್ಪ ಬೆಲ್ಲ ಹಾಕಿದ್ದಾಳೆ, ತುಂಬ ಚೆನ್ನಾಗಿತ್ತು ಅದು. ಅದೇ ಥರ ನೋಡಿ ತಿನ್ನೋಂಥ ಫುಡ್ಡೇ ನೀವು ಸ್ಪ್ರೌಟ್ಸ್ ಮಾಡಿ ಅಂದರೆ ಇವು ಕಾಳುಗಳಿಂದನೇ ಹಾಕ್ಕೊಂಡು ಟೊಮೊಟೊ ಈರುಳ್ಳಿ ಕಟ್ ಮಾಡಿಕೊಂಡು ಕುಕುಂಬರು ಸ್ವಲ್ಪ ಸೌತೆಕಾಯಿ ಕಟ್ ಮಾಡ್ಕೊಂಡು ನೀಟಾಗಿ ನೀವು ಹೆಲ್ದಿ ತಿನ್ನುವಂಥ ಫುಡ್ಡನ್ನೇ ಟೇಸ್ಟಿಯಾಗಿ ತಿನ್ಬೋದು. ಪನ್ನೀರಲ್ಲಿ ಏನಾದರೂ ಮಾಡ್ಕೋಬೋದು, ಎಗ್ಗಲ್ಲಿ ಏನು ಬೇಕಾದ್ರೂ ಮಾಡ್ಕೊಬೋದು, ನಾನ್ ವೆಜ್ ಚಿಕನ್ ತಿನ್ನೋರು ಬೇರೆ ಏನು ಬೇಕಾದ್ರೂ ಮಾಡ್ಕೋಬೋದು. ತಿನ್ನೋಂಥ ಫುಡ್ಡು ಟೇಸ್ಟಿಯಾಗಿ ತಿನ್ನಬೇಕು. ಹಂಗಂದ್ಬಿಟ್ಟು ಟೇಸ್ಟಿ ಅಂದ್ಬಿಟ್ಟು ಮಸಾಲ <laughs> ತುಂಬ ಉಪ್ಪು ಖಾರ ಆ ಥರ ಅಲ್ಲ, ಕಮ್ಮಿ ಎಲ್ಲ ಅತಿ ಮಿತಿಲಿ ಇರ್ಬೇಕು ನೋಡಿ. ಟೇಸ್ಟ್ ಅಷ್ಟು ಸಾಕು ನಾಲ್ಗೆ. ನೀವು ನೋಡಿ ಇವಾಗ ಜಂಕ್ ಫುಡ್ ಆಯಿಲ್ ಫುಡ್ ಎಲ್ಲ ತಿಂತಾರೆ, ಅದೆಲ್ಲ ಟೇಸ್ಟ್ ನಾಲ್ಗೆಗೆ ರೀ. ಪಾನಿಪುರಿ ನೋಡಿ ರುಚಿ ಅದು ನಾಲ್ಗೆಗೆ ಮಾತ್ರ ಟೇಸ್ಟ್ ಟೇಸ್ಟ್ ಆಗಿರುತ್ತೆ. ನೀವು ಹೊಟ್ಟೆ ಒಳಗಡೆ ಹೋದ್ಮೇಲೆ ಅಷ್ಟೇ ನೋಡಿ, ಅನ್ಹೆಲ್ದಿ ಎಲ್ಲಿ ತೋರಿಸ್ಬಿಡುತ್ತೆ ನೋಡಿ. ನಾಲ್ಗೆಗೆ ರುಚಿ, ನಿಮ್ಮ ದೇಹ ತೋರಿಸೋದು ಅನ್ಹೆಲ್ದಿ, ಫಿಟ್ಟಾಗಿಲ್ಲ ಗೊತ್ತಾಗ್ಬಿಡುತ್ತೆ. ಹೊಟ್ಟೆ ದಪ್ಪ, ಫ್ಯಾಟು, ಸ್ಟ್ಯಾಮಿನಾ ಇರಲ್ಲ, ಸ್ಟ್ರೆಂತ್ ಇರಲ್ಲ, ನಿಮ್ದು ಎಲ್ಲೂ ಪರ್ಫಾರ್ಮೆನ್ಸು ಇರೋದೇ ಇಲ್ಲ ನಿಮ್ಮದು. ಅದಕ್ಕೆ ನೀವು ತಿನ್ನೋಂಥ ಫುಡ್ಡು ಚೆನ್ನಾಗಿರಬೇಕು, ದೇಹ ದಂಡಿಸ್ಬೇಕು, ತಿಂದ್ರೂ ದಂಡಿಸೋಕ್ಕಿರಬೇಕು. ಆ ಥರ ಕಮ್ಮಿ ಬಿಡಿ, ತಿಂದ್ಬಿಟ್ಟು ದಂಡಿಸೋರೆಲ್ಲ ತುಂಬ ಕಮ್ಮಿ ಆ್ಯಕ್ಟಿವ್ ಆಗಿರೋರು. ತಿನ್ನೋಕ್ಕೂ ರೆಡಿ ಇರಬೇಕು, ಕರ್ಸೋಕೆ ರೆಡಿ ಇರಬೇಕು ಅಲ್ವಾ? ಯಾವಾಗಲೂ ಹೇಳ್ತಾ ಇರ್ತೀನಿ, ತಿನ್ನೋಕೆ ರೆಡಿ ಇದ್ದರೆ <laughs> ಕರ್ಸೋಕೆ ರೆಡಿ ಇರಬೇಕು, ಖರ್ಚು ಮಾಡೋಕೆ ರೆಡಿ ಇದ್ದರೆ ದುಡಿಯೋಕೆ ರೆಡಿ ಇರಬೇಕು ಅಲ್ವಾ? ಎಸ್, ವಾಟರ್ ಬೇಕು, ದಯವಿಟ್ಟು four to five litre water ಕುಡೀರಿ, ಆರೋಗ್ಯ ನೋಡ್ಕೊಳ್ಳಿ ಕರೆಕ್ಟಾಗಿ. ಆರೋಗ್ಯ ಜೊತೆ ನೀರು ತುಂಬ ಒಳ್ಳೆಯದು ನೋಡಿ, ನೀರು ಕುಡಿಬೇಕು ದಯವಿಟ್ಟು. ತುಂಬ ಜನ ನೀರು ಕುಡಿಯಲ್ಲ, ದಯವಿಟ್ಟು ನೀರು ಕುಡೀರಿ. ಎಸ್, ಅದೇ ಹೇಳ್ತಾರೆ, ಫುಡ್ ಚೆನ್ನಾಗಿ ತಿನ್ನಿ, ಆರೋಗ್ಯಕರ ಆಹಾರ ತಿನ್ನಿ ದಯವಿಟ್ಟು. Junk food, oil food, added sugar, ಮೈದಾ ಈ ಥರ ದಯವಿಟ್ಟು ಬಿಟ್ಬಿಡಿ. ತಿನ್ನೋಂಥದ್ದನ್ನೇ ಹೆಲ್ದಿಯಾಗಿ ಹೆಲ್ದಿ ಫುಡ್ ತಿನ್ನಿ. ರಾಗಿ, ಜೋಳ, ನವಣೆ, ಸಜ್ಜೆ ಈ ಥರ ಎಲ್ಲ ಏನು ಬೇಕಾದ್ರೂ ಮಾಡ್ಬೋದು ಗೊತ್ತಾ? ರಾಗಿಲಿ ಏನು ಬೇಕಾದ್ರೂ ಮಾಡ್ಬೋದು ಹೇಳಿ. ಆ ರಾಗಿನ ನಾನು ಒಳ್ಳೆ ಕೇಕ್ ಕೇಕ್ ಥರ ಮಾಡಿಕೊಟ್ಟಿದ್ದಾಳೆ ನನ್ನ ವೈಫ್, ಆ ಥರ ತಿಂದಿದ್ದೀನಿ. ಅಂದರೆ ಅಷ್ಟು ಟೇಸ್ಟ್, ತುಂಬ ಖುಷಿ ಆಗುತ್ತೆ ನನಗೆ. ರಾಗಿ ಗಂಜಿ ಮಾಡಿಕೊಡ್ತಾಳೆ, ಅದು ಸ್ವಲ್ಪ ಗಟ್ಟಿ ಮಾಡು ಒಂದೊಂದು ಟೈಮು, ಒಳ್ಳೆ ಹಿಂಗೆ ಅದು ಬಾಕ್ಸಲ್ಲಿ ಹಾಕ್ಬಿಟ್ರೆ ಒಳ್ಳೆ ಕೇಕ್ ಥರ ಇರುತ್ತೆ. ಯಾವತ್ತಾದ್ರೂ ನಿಮ್ಗೆ ವೀಡಿಯೋ ಮಾಡ್ತೀನಿ ನೋಡಿ. ಹಿಂಗೆ ತಿಂದರೆ ಒಳ್ಳೆ ಬ ಅಂದರೆ ಬಟ್ರ್ ಒಂಥರ ಬೆಣ್ಣೆ ಬೆಣ್ಣೆ ಬಂದಂಗೆ ಆಗುತ್ತೆ ನೋಡಿ. ನನಗನ್ಸುತ್ತೆ ಆ ಥರ ತೃಪ್ತಿಯಾಗಿ ಮನುಷ್ಯ ನೋಡಿ ಒಂದೊಂದು ಊಟನ ತೃಪ್ತಿಯಾಗಿ ತಿನ್ನಬೇಕು. ಆ ತೃಪ್ತಿ ಊಟ ತಿಂದಮೇಲೆ ಆ ತೃಪ್ತಿ ಇರುತ್ತೆ ನೋಡಿ, ಆನಂದ. ಅದು ತಿನ್ಬೇಕಾದ್ರೆ ಗೊತ್ತಾಗ್ಬೇಕು ನಿಮಗೆ, ಆಹಾ ಸ್ವರ್ಗ. ನನಗೆ ಭಗವಂತ ನೋಡಿ ನಾಲ್ಗೆ ಕೆಲವ್ರಿಗೆ ಎಷ್ಟೋ ಜನಕ್ಕೆ ರುಚಿನೇ ಇರಲ್ಲ, ರುಚಿ ಇರ್ಬೇಕು ನೋಡಿ. ನಾಲ್ಗೆಗೆ ಎಷ್ಟೋ ಜನಕ್ಕೆ ರುಚಿನೇ ಗೊತ್ತಿರಲ್ಲ ಅವ್ರಿಗೆ, ಅಂದರೆ ಟೇಸ್ಟೇ ಹೋಗ್ಬಿಟ್ಟಿರುತ್ತೆ. ತಿನ್ನೋ ಟೈಮಲ್ಲಿ ತಿನ್ಬೇಕಂದ್ರೆ ಆರೋಗ್ಯಕರ ತಿನ್ನಬೇಕು ಅಲ್ವಾ? ಅತಿ ಮಿತಿಲಿದ್ದರೆ ಎಲ್ಲ ಆರೋಗ್ಯವಾಗಿರುತ್ತೆ. ಎಸ್, ಕಿಕ್ ಬ್ಯಾಕ್ ಮುಗೀತು, ಎಲ್ಲ ಮುಗೀತು. ಟ್ರೈಸಿಪ್ ತ್ರೀ ತ್ರೀ ಎಕ್ಸಸೈಸ್ ಮಾಡಿದೆ. ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಕಾರ್ಡಿಯೋ ಸ್ಟ್ಯಾಮಿನಾ ಎಕ್ಸಸೈಸ್ ನೋಡಿ. ಆದರೂ ಟೈಮ್ ಆಗಿತ್ತು ಒಂದು ಹತ್ತು ಐದು ನಿಮಿಷ, ಆರು ಏಳು ನಿಮಿಷ ಓಡಿದೆ ನೋಡಿ.
ಎಸ್, ಕಾರ್ಡಿಯೋ ಮುಗಿಸ್ಕೊಂಡು ಆಮೇಲೆ ಸ್ಟ್ರೆಚ್ ಮಾಡಿಕೊಂಡು, ದಯವಿಟ್ಟು ಯಾವಾಗಲೂ ಹೇಳ್ತಾ ಇರ್ತೀನಿ, ಕಾರ್ಡಿಯೋ ಎಕ್ಸಸೈಸ್ ಇರಬೇಕು, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಕೋರ್ ಸ್ಟ್ರೆಂತ್ ಬ್ಯಾಲೆನ್ಸಿಂಗ್ ಎಲ್ಲ ಇರಬೇಕು, ಓವರಾಲ್ ಫಿಟ್ ಆಗಿರಬೇಕು, ಅದ್ರ ಜೊತೆ ಡಯಟು ತುಂಬ ಚೆನ್ನಾಗಿರಬೇಕು ಅಂತ ಹೇಳ್ತಾ ಇರ್ತೀನಿ ನಾನು. ಎಸ್, ವರ್ಕೌಟ್ ಆದಮೇಲೆ ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡಿಕೊಂಡು ನೋಡಿ. ಅದೇ ಹೇಳ್ತಾ ಇದ್ದೆ ನೋಡಿ, ಟೇಸ್ಟ್ ನಾಲ್ಗೆಗೆ ರುಚಿ ಕೆಲವೊಂದು. ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ ನೀವು, ಟೇಸ್ಟ್ ಬಿಟ್ಬಿಡಿ. ನಾನು ಹೆಲ್ತ್ ಆರೋಗ್ಯ ಅಂದ್ಬಿಟ್ರೆ ಸಹ ಕೆಲವರು ನೋಡಿ, ನಾನು ಒಬ್ಬ ಅದರಲ್ಲಿ. ಕೆಲವ್ರು ಹೆಂಗಿರ್ತಾರೆ ಅಂದರೆ ಆರೋಗ್ಯಕ್ಕೆ ಒಳ್ಳೇದಂದರೆ ಅದು ಕಹಿ ಇರಲಿ ಏನೇ ಇರಲಿ. ಇವಾಗ ಆಲ್ರೆಡಿ ವೈಫ್ ಅಡುಗೆ ಮಾಡ್ತಾ ಇದ್ದಾಳೆ ನೋಡಿ, ಹಾಗಲಕಾಯಿ ಪಲ್ಯ. ಎಷ್ಟು ಜನ ಹಾಗಲಕಾಯಿ ತಿಂತೀರಿ ಹೇಳಿ? ತುಂಬ ಜನ ತಿನ್ನೋಕೆ ಇಷ್ಟಪಡಲ್ಲ, ಯಾಕಂದ್ರೆ ಕಹಿ ಅಲ್ವಾ. ನೋಡಿ, ಆ ಕಹಿನ ಯಾವ ಥರ ಮಾಡಿಕೊಡ್ಬೇಕು ಅನ್ನೋದು ನಂಗೆ ಗೊತ್ತಿರುತ್ತೆ. ಬಿಸಿ ರೊಟ್ಟಿ ರೆಡಿ ಆಗ್ತಾಯಿದೆ, ಅದ್ರ ಜೊತೆಗೆ ಹಾಗಲಕಾಯಿ ಪಲ್ಯ. ನಾವೇನು ತಿಂತೀವೋ ಅದು ನಮ್ಮ ಆರೋಗ್ಯ ಗೊತ್ತಾಗುತ್ತೆ ನೋಡಿ. ಭಗವಂತ ನನಗೆ ಎಷ್ಟು ಚೆನ್ನಾಗಿ ಇಟ್ಟಿದ್ದಾನೆ, ಇಲ್ಲಿವರೆಗೂ ಹಾಸ್ಪಿಟ್ಲ್ ಅನ್ನೋ ವರ್ಡೇ ಇಲ್ಲ. ಒಂದು ಸತಿ ಜ್ವರ ಬಂದ್ಬಿಡ್ತು ಅಂದ್ಬಿಟ್ಟು ಎಮರ್ಜೆನ್ಸಿಗೆ ಅಡ್ಮಿಟ್ ಮಾಡಿದ್ರು, ಗ್ಲುಕೋಸ್ ಎಲ್ಲ ಏರ್ಸ್ಬಿಟ್ಟಿದ್ರು. ಅದು ಯಾಕಂದ್ರೆ ಹೋಗಿದ್ದೆ ಎಮರ್ಜೆನ್ಸಿಗೆ ಹೋಗ್ಬಿಟ್ಟಿದ್ದೆ ಅವ್ರು, ಅದಕ್ಕೆ ಈ ಥರ ಆಯಿತು ಅಂತ ಏರ್ಸ್ಬಿಟ್ಟಿದ್ರು. ಅದು ಒಂದೇ ನೋಡಿ ನನ್ನ ಲೈಫಲ್ಲಿ ಅಪ್ಪ ಅಂದೆ. ಭಗವಂತ ತುಂಬ ಚೆನ್ನಾಗಿಟ್ಟಿದ್ದಾನೆ, ತುಂಬ ಖುಷಿ ಇದ್ದೀರಿ, ಆರೋಗ್ಯವಾಗಿ ಚೆನ್ನಾಗಿರ್ಬೇಕು. ಜ್ವರ ಬರುತ್ತೆ ಬೇಸಿಕ್, ಕೆಲವೊಂದು ಬೇಸಿಕ್ ಸರ್ವಿಸ್ ಕೊಡ್ಬೇಕು ಗಾಡಿಗೆ, ತುಂಬ ಹೋಗ್ಬಾರ್ದು, ಇಂಜಿನ್ನಿಗೆ ಪ್ರಾಬ್ಲಮ್ ಆಗಬಾರ್ದು ಅಲ್ವಾ. ಗಾಡಿ ಸರ್ವಿಸ್ ಕೊಡಬೇಕು, ಇಂಜಿನಿಗೆ ಪ್ರಾಬ್ಲಮ್ ಆಗೋಂಥದ್ದು ಮಾಡ್ಕೋಬಾರ್ದು. ಕರೆಕ್ಟಾಗಿ ಸರ್ವಿಸ್ ನೀಟಾಗಿ ನೋಡ್ಕೋಬೇಕು ಅಲ್ವಾ. ತಿನ್ನೋಂಥದ್ದು ಕರೆಕ್ಟಾಗಿ ಎಲ್ಲಿ ಧೂಳೆಲ್ಲ ನೋಡ್ಕೊಂಬಿಟ್ರೆ ಹಾಗೆ ತಿನ್ನೋಂಥ ಫುಡ್ ಕೂಡ ನಾವು ಚೆನ್ನಾಗಿ ತಿನ್ಬೇಕಾದ್ರೆ ಆರೋಗ್ಯವಾಗಿ ಚೆನ್ನಾಗಿರ್ತೀವಿ. ದಯವಿಟ್ಟು ನಾನು ತುಂಬ ಸತಿ ಹೇಳ್ತಾ ಇರ್ತೀನಿ, ನೀವು ಆರೋಗ್ಯ ನೋಡ್ಕೊಳ್ಳಿ. ಆರೋಗ್ಯ ಇತ್ತಂದರೆ ಏನು ಬೇಕಾದರೂ ಮಾಡ್ಬೋದು ನೀವು. ಆರೋಗ್ಯ ಇತ್ತಂದರೆ ಏನು ಬೇಕಾದರೂ ಮಾಡ್ಬೋದು. ಆರೋಗ್ಯವೇ ಭಾಗ್ಯ. ಅದಕ್ಕೆ ನಾನು ಸ್ಟಾರ್ಟ್ ಮಾಡಿರೋದು. ತುಂಬ ಮಾಡ್ತಾ ಅಂದರೆ ಫಿಟ್ನೆಸ್ ಇರುತ್ತೆ, ಆ್ಯಕ್ಟಿವ್ ಆಗಿರುತ್ತೆ, ನೀವು ಓಡಾಡ್ತಿರ್ತೀನಿ. ಏನೇ ಇದ್ದರೂ ನನ್ನ ಮೈಂಡ್ ಸೆಟ್ ನೋಡಿ, ನಾನು ಮಾಡಲೇಬೇಕಂದ್ರೆ ಮಾಡೇ ಮಾಡ್ತೀನಿ, ಆಗಲ್ಲ ಅಂದರೆ ಆಗೋದೇ ಇಲ್ಲ. ಆ ಥರ ಹಾಗೆ ಇರಬೇಕು ನೋಡಿ ನೀವು. ಆರೋಗ್ಯಕ್ಕಂತ ಇದ್ದಾಗ ನಾನು ಏನೇ ಇದ್ದರೂ ಪ್ರಾಬ್ಲಮ್ ಏನೇ ಇರಲಿ ಮನುಷ್ಯನಿಗೆ, ಎಲ್ರಿಗೂ ಇರುತ್ತೆ. ಬಟ್ ನೀವು ಆರೋಗ್ಯ ನೋಡ್ಕೋಬೇಕು, ಎಸ್ ಮಾಡಲೇಬೇಕು ನಾನು ಅಂತಿದ್ದಾಗ ಮಾಡೇ ಮಾಡಬೇಕು. ವೀಕ್ಲಿ ತ್ರೀ ಡೇಸ್ ಮಾಡಿ ಅಟ್ಲೀಸ್ಟ್. ನಾನು ಎಷ್ಟೋ ಜನಕ್ಕೆ ಟೈಮ್ ಇಲ್ಲ ಅಂದರೆ ಸಾಟರ್ಡೆ ಸಂಡೇ ಆದರೂ ಮಾಡಿ ಅಂತೀನಿ. ಎಸ್, ಆರೋಗ್ಯವಾಗಿರಿ, ಖುಷಿಯಾಗಿರಿ, ಚೆನ್ನಾಗಿರಿ. ನೋಡಿ ಫಿಟ್ಟಾಗಿ ಪಂಪಾಗಿದೆ, ಖುಷಿಯಾಗಿ ಎಷ್ಟು ಚೆನ್ನಾಗಿದ್ದೀನಿ. ಇದೇ ನೋಡಿ ಆ ಪಂಪ್ ಫೀಲ್ ಕುಟ್ ಇರುತ್ತಲ್ಲ, ಅದೇ ನೋಡಿ. Yes, be positive. Thank you so much. ಖುಷಿಯಾಗಿ.